ಇವತ್ತಿನ ಬ್ಯುಸಿ ಲೈಫಲ್ಲಿ ಒಂದು ಸಿಂಪಲ್ಲಾಗಿ ಸ್ಕಿನ್ ಗ್ಲೋ ಆಗೋಕ್ಕೆ ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ತೀನಿ. ಹೌದು, ಇದು ಇನ್ಸ್ಟಂಟಾಗಿ ನಮಗೆ ಟೈಮೇ ಇರಲ್ವಲ್ಲ, ಅಂಥ ಟೈಮಲ್ಲಿ ಈ ಸ್ಕ್ರಬ್ನ ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ 5 ಮಿನಿಟ್ಸಲ್ಲಿ ನಿಮಗೆ ಗ್ಲೋ ಸಿಗೋವಂಥ ಸ್ಕ್ರಬ್ ಇದು. ಹಾಗೂ ಕೆಲವೇ ಮೂರೇ ಮೂರು ಪದಾರ್ಥದಿಂದ ರೆಡಿ ಮಾಡುವಂಥದ್ದು ಇದು. ಅದಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ, ಹಾಗೆ ಇದರಿಂದ ರಿಸಲ್ಟ್ ಸಿಗುತ್ತೋ ಇಲ್ವೋ ಅಂತ ಡೌಟ್ ಇದ್ದರೆ ಈ ವಿಡಿಯೋನ ನೋಡಿಬಿಟ್ಟು ಆಮೇಲೆ ನೀವು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಹೌದು, ತುಂಬ ಚೆನ್ನಾಗಿ ಗ್ಲೋ ಬರೋವಂಥದ್ದು. ಬನ್ನಿ ನೋಡೋಣ ಇದಕ್ಕೆ ಏನೇನು ಬೇಕು ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲಲ್ಲಿ ಹೊಸದಾಗಿ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thank you so much. ಬನ್ನಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು 1 ಟೀ ಸ್ಪೂನಷ್ಟು ಟೀ ಪೌಡರ್ನ ತೊಗೊಂಡಿದ್ದೀನಿ. ನ್ಯಾಚುರಲ್ ಆಗಿರೋದನ್ನೇ ತೊಗೊಳ್ಳಿ, ನಿಮ್ಮ ಸ್ಕಿನ್ಗೆ ಸೆಟ್ ಆಗೋವಂಥದ್ದು. ಇನ್ನು ನ್ಯಾಚುರಲ್ ಅಂದರೆ ನಿಮಗೆ ಯಾವುದು ಅಂತ ಡೌಟ್ ಇದ್ದರೆ ನಾನು ರೆಡ್ ಲೇಬಲ್ ತೊಗೊಂಡಿರೋದು. ನೆಕ್ಸ್ಟ್ ಬಂದುಬಿಟ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ಕೂಡ ಸ್ಕ್ರಬ್ ಮಾಡೋಕ್ಕೆ ತುಂಬಾ ಯೂಸ್ ಆಗುವಂಥದ್ದು. ಸ್ಕಿನ್ಗೂ ಕೂಡ, ಸ್ಕಿನ್ ಟೈಟನಿಂಗ್ಗೆ ಹಾಗೆ ಸ್ಕಿನ್ ಬ್ರೈಟ್ಗೂ ಕೂಡ ಹೆಲ್ಪ್ ಆಗುವಂಥದ್ದು. ನೆಕ್ಸ್ಟು ಸಕ್ಕರೆ. ಸಕ್ಕರೆ ಸ್ಕ್ರಬ್ ಮಾಡೋಕ್ಕೆ ಮೇನ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಇದಾದಮೇಲೆ ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಏನು ಅಂತ ಅಂದ್ಕೋತಿದ್ದೀರಾ, ಅದು ಕೂಡ ಎಲ್ಲರ ಮನೇಲಿ ಇರುವಂಥದ್ದೇ, ಇದು ಡೈಲಿ ಯೂಸ್ ಮಾಡುವಂಥ ಪದಾರ್ಥ. ಆದ್ದರಿಂದ ಕಷ್ಟ ಇಲ್ಲ ನಿಮಗೆ, ಹುಡ್ಕಾಡಬೇಕು, ತರಿಸ್ಕೋಬೇಕು ಏನೂ ಇಲ್ಲ. 5 ನಿಮಿಷಕ್ಕೆ ತಟ್ಟಂತ ಕೈಗೆ ಸಿಗೋವಂಥದ್ದು ಇದಿಷ್ಟು. 1 ಸ್ಪೂನಷ್ಟು ಮೊಸರನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಇದರಿಂದ ನಿಮಗೆ ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಸ್ಕಿನ್ನು ಅಂದರೆ, ತುಂಬ ಸ್ಮೂತಾಗಿ ಸ್ಕಿನ್ನು ಕೈ ಇಟ್ಟರೆ ಜಾರಬೇಕು, ಅಷ್ಟು ಚೆನ್ನಾಗಿ ಸ್ಮೂತ್ ಆಗುತ್ತೆ ಸ್ಕಿನ್ನು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಟ್ರೈ ಮಾಡಿದ ಮೇಲೇ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ನೀವು ವೀಡಿಯೋಸ್ ನೋಡಿ ಸುಮ್ಮನೆ ಹೇಳ್ತಿದ್ದಾರೆ ಅಂತ ಅನ್ಕೋತೀರ. ಒನ್ ಟೈಮ್ ಟ್ರೈ ಮಾಡೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಇವಾಗ ರೆಡಿ ಆಗಿದೆ. ರೆಡಿ ಮಾಡಿದ ಮೇಲೆ ತುಂಬ ಹೊತ್ತು ಬಿಡೋಕ್ಕೆ ಹೋಗ್ಬಿಡಿ. ರೆಡಿ ಆಗಿದ ತಕ್ಷಣವೇ ಅಪ್ಲೈ ಮಾಡ್ಕೊಳ್ಳಿ, ಯಾಕಂದರೆ ಸಕ್ಕರೆ ಕರ್ಗೋಗ್ಬಿಡುತ್ತೆ. ಹಾಗೆ ಸ್ಕ್ರಬ್ ಮಾಡೋಕ್ಕೆ ನಿಮಗೆ ಕರೆಕ್ಟಾಗಿ ಆಗಲ್ಲ. ಅದಕ್ಕೋಸ್ಕರ ನೋಡಿ, ರೆಡಿ ಮಾಡಿದ ಕೂಡಲೇ ನಾನು ನನ್ನ ಮುಖನ ವಾಶ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಸ್ಕ್ರಬ್ ಏನು ಜಾಸ್ತಿ ಹೊತ್ತು ಮಾಡಬೇಕಂತಿಲ್ಲ, ಕರೆಕ್ಟಾಗಿ ಒಂದು 5ರಿಂದ 10 ನಿಮಿಷ ಸ್ಕ್ರಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಸ್ಕಿನ್ ಉರಿ ಬರೋದು ಈ ಥರ ಏನೂ ಆಗಲ್ಲ. ಅಕ್ಕಿ ಹಿಟ್ಟು ಕೂಡ ತುಂಬ ಚರ್ಚರಿಯಾಗೇನಿರಲ್ಲ. ಸಕ್ಕರೆ ಕೂಡ ನೀವು ಸ್ಕ್ರಬ್ ರೆಡಿ ಮಾಡಿದ ಕೂಡಲೇ ಅದು ಕರಗ್ತಾ ಬರುತ್ತೆ. ಅದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರಲ್ಲಿ ಮೊಸರು ಹಾಕಿ ಮಿಕ್ಸ್ ಮಾಡಿರೋದ್ರಿಂದ ಸ್ಕಿನ್ನು ತುಂಬಾ ಸ್ಮೂತ್ ಆಗುತ್ತೆ, ಶೈನ್ ಆಗುತ್ತೆ, ಹಾಗೆ ಗ್ಲೋ ಕೂಡ ಆಗುತ್ತೆ.
ಈ ಸ್ಕ್ರಬ್ ಮಾಡಿದ ಮೇಲೆ ನೀವು ಒಂದು 10 ನಿಮಿಷ ಹಾಗೆ ಬಿಟ್ಬಿಡಿ. ಸ್ಕ್ರಬ್ ಅಪ್ಲೈ ಮಾಡೋಕ್ಕೆ ಒಂದು 5ರಿಂದ 10 ನಿಮಿಷ ಸ್ಕ್ರಬ್ ಬಿಟ್ಟ ಮೇಲೆ, ಅಪ್ಲೈ ಮಾಡಿದ್ದಾದಮೇಲೆ ಒಂದು 10 ನಿಮಿಷ ಬಿಟ್ಟು ಮುಖನ ವಾಶ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಗ್ಲೋ ಸಿಗುವಂಥದ್ದು. ಹಾಗೆ ಇನ್ಸ್ಟಂಟಾಗಿ ನಿಮಗೆ ಇವಾಗ ಏನೋ ಫಂಕ್ಷನ್ಗೆ ಹೋಗಬೇಕು ಅಂದರೆ ಇವಾಗಲೇ ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಇವಾಗಲೇ ಗ್ಲೋನ ಕಾಣ್ಬೋದು. ಹಾಗೆ ಮುಖದಲ್ಲಿ ಟ್ಯಾನಿಂಗ್ ಕೂಡ ಕಡಿಮೆ ಆಗ್ತಾ ಬರುತ್ತೆ ಈ ಸ್ಕ್ರಬ್ನ ಯೂಸ್ ಮಾಡೋದ್ರಿಂದ. ನೋಡಿ, ನಾನು ಒಂದು 5ರಿಂದ 10 ನಿಮಿಷ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. 5ರಿಂದ 10 ನಿಮಿಷ ತೋರಿಸ್ತಾ ಕೂತ್ರೆ ಯಾರೂ ವೀಡಿಯೋಸ್ ನೋಡಲ್ಲ, ಏನಿದು ಇದೇ ತೋರಿಸ್ತಾರೆ ಅನ್ಕೋತೀರ. ಅದಕ್ಕೋಸ್ಕರ ನಾನು ಒಂದು 2ರಿಂದ 3 ನಿಮಿಷ ಸ್ಕ್ರಬ್ ಮಾಡ್ಕೊಂಡಿರೋದಷ್ಟೇ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಹೌದೋ ಇಲ್ವೋ, ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ. ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ದು, ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಹಾಗೆ ನೀವು ಬಿಸಿಲಿಗೆ ಹೋಗಿ ಬಂದ ಕೂಡಲೇ ಇದು ಮಾಡೋದ್ರಿಂದ ಸ್ಕಿನ್ ಹೈಡ್ರೇಟ್ ಆಗುತ್ತೆ. ಇಲ್ಲಾಂದರೆ ತುಂಬ ಡ್ರೈ ಸ್ಕಿನ್ ಇರೋರು ಕೂಡ ಇದನ್ನು ಪದೇ ಪದೇ ಮಾಡ್ಬೋದು. ದಿನಕ್ಕೆ ಒನ್ ಟೈಮ್ ಇದನ್ನು ಈ ಥರ ಮಾಡೋದ್ರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ನೋಡಿ, ಎಷ್ಟು ಗ್ಲೋ, ಎಷ್ಟು ಕ್ಲಿಯರ್ ಆಗಿದೆ ಸ್ಕಿನ್ನು. ಎಂಥ ಸ್ಕಿನ್ ಟ್ಯಾನಿಂಗ್ ಇದ್ದರೂ, ಸ್ಕಿನ್ ಡ್ರೈ ಆಗ್ತಾ ಬರ್ತಿದೆ ಅಂತ ಅನಿಸಿದ್ರೂ ನಿಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಆಗುವಂಥದ್ದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, ಮೂಗಿನ ಮೇಲೆ ಆಗಲಿ ಕೆನ್ನೆ ಆಗಲಿ ಎಷ್ಟು ಶೈನ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Bye bye, take care.